ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕದಲ್ಲಿ ಇತ್ತೀಚೆಗೆ ಡಿವೋರ್ಸ್ ಸುದ್ದಿಗಳೆಲ್ಲ ಕಾಮನ್ ಆಗೋಗಿದೆ. ಮೊನ್ನೆ ಮೊನ್ನೆ ತಾನೇ ಗಾಯಕಿ ಕಮ್ ನಟಿ ಅಖಿಲಾ ಪಜಿಮಣ್ಣು ಡಿವೋರ್ಸ್ ತೆಗೆದುಕೊಳ್ಳೋ ಸುದ್ದಿ ದೊಡ್ಡದಾಗಿ ಹಬ್ಬಿತ್ತು. ಈಗ ನಟಿ ಇಶಿತಾ ಬಗ್ಗೆ ಇದೇ ಚರ್ಚೆ ಆಗ್ತಾ ಇದೆ. ಗಂಡ ಹೆಂಡತಿ ಒಟ್ಟಿಗೆ ಕಾಣಿಸ್ತಿಲ್ಲ, ಎಲ್ಲೂ ಒಂದೇ ಒಂದು ಪೋಸ್ಟ್ ಹಾಕಿಲ್ಲ, ಹೀಗಾಗಿ ದೂರ ದೂರ ಆದ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ನಾವು ಈ ಸುದ್ದಿ ಮಾಡ್ತಿರೋದ್ರ ಬಗ್ಗೆ ಹಲವರು ಪ್ರಶ್ನೆ ಮಾಡಬಹುದು, ಇನ್ನೊಬ್ಬರ ಜೀವನದ ವಿಷಯ ನಿಮಗ್ಯಾಕೆ, ಅವರ ಬದುಕಿನ ಬಗ್ಗೆ ನೀವ್ಯಾಕೆ ಸುದ್ದಿ ಮಾಡ್ತಿದ್ದೀರಾ ಅಂತ. ಖಂಡಿತವಾಗಿಯೂ ನಟಿ ಇಶಿತಾ ಬದುಕಿನ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳಬೇಕು ಅಂತಾಗ್ಲಿ ಅಥವಾ ಮುರುಘಾ ಮಾಸ್ಟರ್ ಬಗ್ಗೆ ಹೇಳಬೇಕು ಅಂತಾಗ್ಲಿ ಈ ವಿಡಿಯೋ ಮಾಡ್ತಾ ಇಲ್ಲ. ಇವರಿಬ್ಬರ ಬಗ್ಗೆ ಎದ್ದಿರೋ ಸುದ್ದಿ ನಿಜಾನ ಅಥವಾ ಸುಳ್ಳ, ಈ ಬಗ್ಗೆ ನಟಿ ಇಶಿತಾ ಹೇಳಿದ್ದೇನು, ಇದೆಲ್ಲದರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಷ್ಟೇ. ಅದ್ರಲ್ಲೂ ಮುರುಘಾ ಮಾಸ್ಟರ್ ಆಗ್ಲಿ ಹಾಗೆ ನಟಿ ಇಶಿತಾ ಆಗ್ಲಿ ಇಬ್ರು ಕೂಡ ಬಣ್ಣದ ಬದುಕಲ್ಲಿ ಗುರುತಿಸಿಕೊಂಡವರು. ಇಬ್ಬರಿಗೂ ಅವರದ್ದೇ ಆದ ಫ್ಯಾನ್ ಫಾಲೋವಿಂಗ್ ಇರುತ್ತೆ. ಇವರ ಬಗ್ಗೆ ಇಂತಹದೊಂದು ಸುದ್ದಿ ಹಬ್ಬಿದಾಗ ಹತ್ತಾರು ಕತೆ ಹುಟ್ಕೊಳ್ತವೆ. ಇದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದೇ ಹಲವರಿಗೆ ಗೊತ್ತಾಗಲ್ಲ. ಇದೇ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂತೆ ನಟಿ ಇಶಿತಾ ಹಾಗೂ ಮುರುಘಾ ಮಾಸ್ಟರ್ ದೂರ ದೂರ ಆಗಿದ್ದು ನಿಜಾನ ಸುಳ್ಳ ಅನ್ನೋದರ ಬಗ್ಗೆ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ನಟಿ ಇಶಿತಾ ಬಗ್ಗೆ ಒಂದಿಷ್ಟು ವಿಷಯ ಹೇಳ್ಬಿಡ್ತೀವಿ. ನಟಿ ಇಶಿತಾ ನಿನ್ನೆ ಮೊನ್ನೆ ತಾನೇ ಬಣ್ಣದ ಬದುಕಿಗೆ ಬಂದವರಲ್ಲ, ಸುಮಾರು 10 ವರ್ಷ ಆಗ್ತಾ ಬಂತು. ಸಿನಿಮಾ ರಂಗದಲ್ಲಿ ಅಷ್ಟಾಗಿ ಗುರುತಿಸಿಕೊಳ್ಳದಿದ್ರು ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಅದರಲ್ಲೂ ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ಇಶಿತಾ ಮಾಡ್ತಾ ಇದ್ದ ಮಾಯಾ ಪಾತ್ರವನ್ನ ಇವತ್ತಿಗೂ ಜನ ಮರೆತಿಲ್ಲ. ಅಗ್ನಿಸಾಕ್ಷಿ ಸೀರಿಯಲ್ ನಟ ವಿಜಯ್ ಸೂರ್ಯ ಮತ್ತು ವೈಷ್ಣವಿಗೆ ಹೇಗ್ ಬದುಕು ಕೊಡ್ತೋ, ನಟಿ ಇಶಿತಾಗೂ ಒಂದೊಳ್ಳೆ ಜೀವನ ಕಟ್ಕೊಡ್ತು. ಯಾಕಂದ್ರೆ ಈ ಸೀರಿಯಲ್ನಲ್ಲಿ ಸುಮಾರು ವರ್ಷಗಳ ಕಾಲ ನಟಿ ಇಶಿತಾ ನಟಿಸಿದ್ರು. ಈ ಸೀರಿಯಲ್ ಆದ ಮೇಲೆ ಹಲವಾರು ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿತ್ತು. ಸದ್ಯ ಜೀ ಕನ್ನಡದ ಅಮೃತಧಾರೆ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದು ಕಿರುತೆರೆ ವೀಕ್ಷಕರಿಗೆ ಇನ್ನಷ್ಟು ಹತ್ತಿರ ಆಗಿದ್ದಾರೆ. ಆತ್ಮೀಯರೇ, ನಟಿ ಇಶಿತಾ ಮದುವೆಯಾಗಿ ಬರೋಬ್ಬರಿ 6 ವರ್ಷ ಆಗೋಯ್ತು. ನಟಿ ಇಶಿತಾ ನಟಿಯಾದ್ರೆ ಇವರ ಪತಿ ಮುರುಘಾ ಡಾನ್ಸ್ ಮಾಸ್ಟರ್. ಹಲವಾರು ಡಾನ್ಸಿಂಗ್ ಕಾರ್ಯಕ್ರಮಗಳಿಗೆ ಇವರದೇ ಕೊರಿಯೋಗ್ರಫಿ. ಡಾನ್ಸಿಂಗ್ ಕ್ಷೇತ್ರದಲ್ಲಿ ಒಂದೊಳ್ಳೆ ಹೆಸರಿದೆ. ಇಬ್ರು ಕೂಡ ಒಂದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ತುಂಬಾನೇ ಪ್ರೀತಿಸಿ ಮದುವೆ ಆದವರು. ಸುಮಾರು 3-4 ವರ್ಷ ಪ್ರೀತಿಸಿದ ಬಳಿಕ 2019ರಲ್ಲಿ ಹಸೆಮಣೆ ಏರ್ತಾರೆ. ಅಂದಿನಿಂದ ಇಂದಿನವರೆಗೂ ತುಂಬಾನೇ ಚೆನ್ನಾಗಿದ್ದಾರೆ. ಗಂಡ ಅಂದ್ರೆ ಹೆಂಡತಿಗೆ ಪ್ರಾಣ, ಹೆಂಡತಿ ಅಂದ್ರೆ ಪತ್ನಿಗೆ ಪ್ರಪಂಚ. 2-3 ವರ್ಷದ ಹಿಂದೆ ಇದೇ ಇಶಿತಾ ಮತ್ತು ಮುರುಘಾ ಕಲರ್ಸ್ ಕನ್ನಡದ ರಾಜಾ ರಾಣಿ ಶೋನಲ್ಲಿ ಭಾಗವಹಿಸಿದ್ರು. ಇಲ್ಲಿಂದ ಇವರಿಬ್ಬರ ಜೋಡಿ ಮತ್ತಷ್ಟು ಫೇಮಸ್ ಆಯಿತು. ಇವರಿಬ್ಬರ ಪ್ರೀತಿಗೆ ಜಡ್ಜಸ್ಗಳೇ ಫಿದಾ ಆಗಿದ್ರು. ಅಷ್ಟರ ಮಟ್ಟಿಗೆ ಒಬ್ರನ್ನೊಬ್ರು ಅರ್ಥಕೊಂಡಿದ್ರು. ಆತ್ಮೀಯರೇ, ಇಷ್ಟೆಲ್ಲ ಖುಷಿ ಖುಷಿಯಾಗಿದ್ದವರ ಮಧ್ಯೆ ಬಿರುಕು ಮೂಡಿದೆ ಅನ್ನೋ ಅನುಮಾನ ಏಳೋದಿಕ್ಕೂ ಒಂದು ಕಾರಣ ಇದೆ. ನಟಿ ಇಶಿತಾ ಹಾಗೂ ಮುರುಘಾ ಮಾಸ್ಟರ್ ಸಿಕ್ಕಾಪಟ್ಟೆ ರೌಂಡ್ಸ್ ಹಾಕ್ತಾ ಇದ್ರು. ಪಾರ್ಟಿ ಟ್ರಿಪ್ಪು ಅಂತ ಸಿಕ್ಕಾಪಟ್ಟೆ ಮಸ್ತಿ ಮಾಡ್ತಾ ಇದ್ರು. ಎಲ್ಲೇ ಹೋದ್ರು ಏನೇ ಮಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫೋಟೋ ಹಂಚ್ಕೊಳ್ತಾ ಇದ್ರು. ಈ ಮೂಲಕ ತಮ್ಮ ಅಭಿಮಾನಿಗಳ ಜೊತೆ ನಿರಂತರ ಟಚ್ ನಲ್ಲಿದ್ರು. ಆದ್ರೆ ಈಗ ಕೆಲವು ದಿನಗಳಿಂದ ಗಂಡ ಹೆಂಡತಿಯ ಯಾವೊಂದು ಫೋಟೋಗಳನ್ನು ಹಂಚ್ಕೊಂಡಿಲ್ಲ. ಅದರಲ್ಲೂ ನಟಿ ಇಶಿತಾ ಗಂಡನ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ಜೊತೆಗೆ ಗಂಡನ ಜೊತೆಗಿನ ಯಾವ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ತಾ ಇಲ್ಲ. ಇಷ್ಟೇ ಕಾರಣಕ್ಕೇನೆ ಕೆಲವೊಂದಿಷ್ಟು ಮಂದಿ ಡಿವೋರ್ಸ್ ಕೊಡಿಸೋ ಲೆಕ್ಕಕ್ಕೆ ಹೋಗಿದ್ದಾರೆ. ಕೆಲವು ತಿಂಗಳಿಂದ ಇಶಿತಾ ಮತ್ತು ಮುರುಘಾ ಮಾಸ್ಟರ್ ಮಧ್ಯೆ ಯಾವುದೂ ಸರಿಯಿಲ್ಲ, ಗಂಡ ಹೆಂಡತಿ ದೂರ ದೂರ ಆಗ್ತಿದ್ದಾರೆ, ಸದ್ಯದಲ್ಲೇ ಬೇರೆ ಬೇರೆ ಆಗ್ತಾರೆ ಅಂತೆಲ್ಲ ತಮ್ಮ ಮನಸ್ಸಿಗೆ ಬಂದಂತೆ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಈ ಬಗ್ಗೆ ನಟಿ ಇಶಿತಾ ಆಗಲಿ ಮುರುಘಾ ಮಾಸ್ಟರ್ ಆಗಲಿ ಎಲ್ಲೂ ಮಾತನಾಡಿರ್ಲಿಲ್ಲ. ತಮ್ಮಿಬ್ಬರ ಸಂಬಂಧದ ಬಗ್ಗೆ ಸಾವಿರ ಮಾತುಗಳು ಬಂದ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಈಗ ನಟಿ ಇಶಿತಾರ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಶೆಟ್ಟಿ ಅನ್ನೋರು ಮಾಡಿರೋ ಕಮೆಂಟ್ಗೆ ಸರಿಯಾಗಿ ರಿಪ್ಲೈ ಮಾಡಿದ್ದಾರೆ. ಮುರುಘಾ ಸರ್ ಎಲ್ಲಿ? ಇತ್ತೀಚಿನ ನಿಮ್ಮ ವಿಡಿಯೋದಲ್ಲಿ ಮುರುಘಾ ಸರ್ ಅನ್ನ ನೋಡಿಲ್ಲ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಖಡಕ್ ಆಗಿ ಉತ್ತರ ಕೊಟ್ಟಿದ್ದಾರೆ. ನೀವು ಅವರ ಅಕೌಂಟ್ ನ ಫಾಲೋ ಮಾಡಿ, ಆಗ ಅವರು ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇತ್ತೀಚೆಗೆ ನಟಿ ಇಶಿತಾ ಮತ್ತು ಮುರುಘಾ ಮಾಸ್ಟರ್ ಒಟ್ಟಿಗೆ ಕಾಣಿಸ್ಕೊಳ್ತಾ ಇಲ್ಲ ನಿಜ. ಒಟ್ಟೊಟ್ಟಿಗೆ ಯಾವುದೇ ಫೋಟೋವನ್ನು ಹಾಕಿಲ್ಲ. ಗಂಡ ಹೆಂಡತಿ ಮಧ್ಯೆ ಸಾವಿರ ಇರಬಹುದು, ಏನೇನೋ ಸಮಸ್ಯೆ ಇರಬಹುದು ಅಥವಾ ಇಲ್ಲದೆಯೂ ಇರಬಹುದು. ಅದು ಅವರ ವೈಯಕ್ತಿಕ ಜೀವನ. ಇದರ ಬಗ್ಗೆ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಗಂಡ ಹೆಂಡತಿ ದೂರ ಆಗಿದ್ದಾರಾ ಇಲ್ವಾ ಅನ್ನೋದರ ಬಗ್ಗೆ ಅವರೇ ಏನನ್ನೂ ಮಾತನಾಡ್ತಾ ಇಲ್ಲ. ಅಂತಹದ್ರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಮಂದಿ ಡಿವೋರ್ಸ್ ಕೊಡ್ಸೋದಕ್ಕೆ ರೆಡಿಯಾಗಿ ಕೂತಂತೆ ಕಾಣ್ತಾ ಇದೆ. ಆತ್ಮೀಯರೇ, ಮದುವೆ ಅನ್ನೋದು ಅದೊಂದು ಸುಮಧುರ ಬಾಂಧವ್ಯ. ಗಂಡ ಹೆಂಡತಿ ಅನ್ನೋ ಬಂಧವನ್ನ ಬೆಸೆಯೋ ಅದ್ಭುತ ಸಾಂಗತ್ಯ. ಜೀವನ ಅಂದ್ಮೇಲೆ ಒಂದು ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ. ಆದ್ರೆ ಹೊಂದ್ಕೊಂಡ್ ಹೋಗೋ ಗುಣ ಇರ್ಬೇಕು. ಗಂಡೇ ಆಗಲಿ ಹೆಣ್ಣೇ ಆಗ್ಲಿ ನಾನೇ ಅನ್ನೋ ಈಗೋ ಬಂದ್ರೆ ಅದು ಸಂಸಾರ ಆಗಿರಲ್ಲ. ಗಂಡ ಹೆಂಡತಿ ಅನ್ನೋ ಪದಕ್ಕೂ ಬೆಲೆ ಇರಲ್ಲ. ಮದುವೆಯನ್ನ ಏಳೇಳು ಜನ್ಮದ ಋಣಾನುಬಂಧ ಅಂತಾರೆ. ಈಗೀಗೆಲ್ಲ 7 ವರ್ಷವೂ ನೆಟ್ಟಗೆ ಸಂಸಾರ ಮಾಡ್ತಾ ಇಲ್ಲ. ಆಧುನಿಕತೆಯ ಭರಾಟೆಯಲ್ಲಿ ಮದುವೆ ಅನ್ನೋ ಪದಕ್ಕೆ ಬೆಲೆಯೇ ಹೋಗ್ತಾ ಇದೆ. ಈ ಬಗ್ಗೆ ವೀಕ್ಷಕರಾಗಿ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.